So hi, hello, welcome back to our YouTube channel Shree with Pavani. So ನಿನ್ನೆ ಹೊರಗಡೆ ಹೋಗಿರೋದ್ರ ಸಂಬಂಧ ಬರೋದು ತುಂಬ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ದೇಳೋದು ಲೇಟ್ ಆಗಿಬಿಟ್ಟಿದೆ. ಸೊ ಎದ್ದಿದ್ದೀನಿ, ಲೇಟಾಗಿದ್ದರೂ ಕೆಲಸ ಬೇಗ ಬೇಗ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಸೊ ಹಾಗಾಗಿ ಲೈಟಾಗಿ ದೇವಸ್ಥಾನಕ್ಕೆ ಹೋಗೋದು ಒಂದು ರೀತಿಯಲ್ಲಿ ಸ್ಪೆಷಲ್ ಏನು ಅಂದರೆ ಇವತ್ತು ಶ್ರೀರಾಮ ಮಂದಿರದ ಉದ್ಘಾಟನೆ ಸಮಾರಂಭ ಇರೋದಕ್ಕೆ ಇಲ್ಲೆಲ್ಲ ಫುಲ್ಲು ದೇವಸ್ಥಾನ ಎಲ್ಲ ಗದ್ದಲ, ಪೂಜೆ ಎಲ್ಲ ಅಲಂಕಾರಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಹಾಗಾಗಿ ರೆಡಿಯಾಗಿ ಬೇಗ ಬೇಗ ಮನೆ ಕೆಲಸ ಮಾಡಿಸ್ಕೊಂಡು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ. ನಮ್ಮ ಜೊತೆಗೆ ನೀವು ಬರಬೇಕು ಇವತ್ತು ದೇವಸ್ಥಾನಕ್ಕೆ. ನಾವೆಲ್ಲರೂ ಹೋಗಿ ದೇವರ ದರ್ಶನ ಮಾಡ್ಕೊಳೋಣ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ವಿಡಿಯೋ ಮಾಡಿ ನಿಮಗೂ ಆ ದೇವಸ್ಥಾನ ಎಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ಬಾಯ್.
ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನ ಬರೋದ್ರಲ್ಲಿ 12 ಗಂಟೆ ಆಗಿತ್ತು. ಮಧ್ಯಾಹ್ನ ಆಗಿರೋದ್ರಿಂದ ಇನ್ನೂ ಫುಲ್ ರಶ್ ಇತ್ತು ದೇವಸ್ಥಾನದೊಳಗಡೆ. ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹೊರಗಡೆ ಎಲ್ಲ ರಾಮನ ಫೋಟೋಸ್ ಇಟ್ಟು ಈ ಥರ ಪೂಜೆ ಮಾಡಿ ದೊಡ್ಡ ದೊಡ್ಡ ಪೋಸ್ಟರ್ಸ್ ಎಲ್ಲ ಹಾಕಿದ್ರು. ಇದು ನಾನು ಹೋಗಿದ್ದ ಮಠ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ರಾತ್ರಿ ಆಗ್ತಿದ್ದಂಗೆ ಅಂಗಡಿ ಮುಂದೆ ಎಲ್ಲ ದೀಪ ಹಚ್ಚಿ ರಾಮನ ಫೋಟೋಸ್ ಇಟ್ಟು ಪೂಜೆ ಮಾಡಿದರು. ನಾವು ನಮ್ಮ ಮನೆಗಳ ಮುಂದೆ ಎಲ್ಲ ದೀಪಗಳು ಹಚ್ಚಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಾನು ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ರಾತ್ರಿ ತುಂಬ ಲೇಟಾಗಿ ನಮಗೆ ಪ್ರಸಾದ ಅಂತ ಮನೆ ಮನೆಗೂ ಕೊಟ್ಟು ಹೋಗಿದ್ದಾರೆ. ಇದನ್ನು ಈ ಚೀಲದಲ್ಲಿ ಏನೈತೆ ಅಂತ ನೋಡೋಣ. ರಾಮ ಮಂದಿರದ ಉದ್ಘಾಟನೆಯ ಸಂಭ್ರಮದಲ್ಲಿ ಇದೊಂದು ಭಾಗವಾಗಿ ಒಂದು ಪಾಂಪ್ಲೆಟನ್ನು ಕೊಟ್ಟಿದ್ದರು. ನೆಕ್ಸ್ಟ್ ನೋಡಿ ಹಿಂಗಿದೆ ಇದು ಪಾಂಪ್ಲೆಟು. ನೆಕ್ಸ್ಟು ಬ್ಯಾಗಲ್ಲಿ ಇನ್ನೇನಿದೆ ಅಂತ ನೋಡೋಣ. ಸೊ ಬೂಂದಿ ಪ್ಯಾಕೆಟ್ ಒಂದು ಕೊಟ್ಟಿದ್ದರು ಮಹಾಪ್ರಸಾದವಾಗಿ. ಇದೊಂದು ಪ್ಯಾಕೆಟ್ ಕೊಟ್ಟು ನೆಕ್ಸ್ಟು ಇನ್ನೂ ಏನೋ ಇತ್ತು ನೋಡೋಣ. ಸೊ ಕುಂಕುಮ ಪ್ಯಾಕೆಟ್ ಒಂದು ಕೊಟ್ಟಿದ್ದರು. ಅದ್ರ ಜೊತೆಗೆ ಸ್ವಲ್ಪ ಅಕ್ಷತೆ ಕಾಳನ್ನು ಕೂಡ ಇದರಲ್ಲಿ ಹಾಕಿ ಕೊಟ್ಟಿದ್ದರು. ಇದಿಷ್ಟು ನಮಗೆ ಅವರು ಕೊಟ್ಟಿದ್ದ ಪ್ರಸಾದ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದಿಷ್ಟು ಇವತ್ತಿನ ವಿಡಿಯೋ.